ನಮಸ್ಕಾರ ಕರ್ನಾಟಕ ಕಣ ಕಣದಲ್ಲೂ ಕನ್ನಡ ಯಾಕೆ ಕನ್ನಡ ಕಣದಲ್ಲೂ ಕನ್ನಡ ಅಂತಂದ್ರೆ ಅಟ್ಲೀಸ್ಟ್ ಆ ರೀತಿಯಲ್ಲಾದ್ರೂ ನಾವೆಲ್ಲ ಒಂದಾಗಿ ಬಾಳೋಣ ಅನ್ನೋ ಒಂದು ವಿಚಾರವನ್ನ ಹೇಳುತ್ತೆ ಪಲ್ಲಿ ಒನ್ಸ್ ಅಗೇಂಡ್ ಸಮಿಂಗ್ ರಾಂಗ್ ಸಾರಿ ಮತ್ತೆ ಲೈವ್ ಬರ್ತೀನಿ ಏನೋ ನೆಟ್ ಪ್ರಾಬ್ಲಮ್ ಇದೆ ಏನೋ ನೆಟ್ ಪ್ರಾಬ್ಲಮ್ ಇದೆ ಐ ವಿಲ್ ಡಿಸ್ಕನೆಕ್ಟ್ ಐಮ್ ಜಸ್ಟ್ ಕಮಿಂಗ್ ಫಾರ್ ಅ ಲೈವ್ ಏನೋ ಐ ತಿಂಕ್ ಸರಿ ಹೋಗ್ತಾ ಇದೆ ಸರಿ ಸರಿ ಹೋಗ್ತಾ ಇದೆ ಅಲ್ಲಿ ಜಸ್ಟ್ ನಮಸ್ಕಾರ ಕರ್ನಾಟಕ ಕಣ ಕಣದಲ್ಲೂ ಕನ್ನಡ ಆದ್ರೆ ನಾವು ಓಟ್ ಹಾಕಿರೋ ಅಂತ ರಾಜಕಾರಣಿಗಳು ಬಿಜೆಪಿ ಏನೋ ಭ್ರಷ್ಟಾಚಾರದ ಆರೋಪ ಮೇಲೆ ಕಾಂಗ್ರೆಸ್ಗೆ ಜನ ಓಟ್ ಹಾಕ್ರೆ ಎರಡೂವರೆ ಮೂರು ವರ್ಷದಲ್ಲಿ ಕಾಂಗ್ರೆಸ್ ಆಡಳಿತದಲ್ಲಿ ಎಲ್ಲ ಇಲಾಖೆಗಳು ಗಬ್ಬು ನಾತ ಹೊಡಿತಾ ಇದೆ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಕಳೆದ ಒಂದು ವಾರದಲ್ಲಿ ಬೆಂಗಳೂರು ಸಿಟಿ ನಗರ ಪೊಲೀಸ್ ಠಾಣೆಗಳಲ್ಲಿ ಮೂರನೇ ಠಾಣೆ ಬೀದಿಗೆ ಬಂದು ನಿಂತಿದೆ ಮುಂಚೆ ದಯಾನಂದ್ ಇದ್ದ ದಯಾನಂದ್ ಸಸ್ಪೆಂಡ್ ಆದ್ಮೇಲೆ ಸೀಮಂತ್ ಕುಮಾರ್ ಸಿಂಗ್ ಈಗ ಟೇಕ್ ಓವರ್ ಮಾಡಿದ್ದಾರೆ ಒಂದು ವಾರದಲ್ಲಿ ಮೂರು ಸ್ಟೇಷನ್ ಇನ್ಸ್ಪೆಕ್ಟರ್ ಅಕ್ರಮವಾಗಿ ಮಾಡಿದಂತ ಕೆಲಸಗಳಿಗೆ ಬೀದಿಗೆ ಬಂದಿದ್ದಾರೆ ಮೊದಲೇದಾಗಿ ಗೊತ್ತಿಲ್ಲ ಸಸ್ಪೆಂಡ್ ಮಾಡ್ತಾರೋ ಅಥವಾ ಕಾಸಿ ಕಂಡು ಸೆಟ್ಲ್ಮೆಂಟ್ ಮಾಡ್ತಾರೋ ಕಾಂಗ್ರೆಸ್ ಸರ್ಕಾರ ಹೋಮ್ ಮಿನಿಸ್ಟರು ಡಿ ಜಿ ಪಿ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ನಮಗ್ ಗೊತ್ತಿಲ್ಲ ಬಟ್ ಒಂದಂತೂ ನಿಜ ಪೊಲೀಸ್ ಇಲಾಖೆನಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ನಿನ್ನೆ ಇವತ್ತು ವಿಷಯ ಏನು ಪ್ರಚಾರದಲ್ಲಿ ಇರೋದು ನನ್ನ ಅದರದ್ ಕೊಡಗೇಲಿ ಪೊಲೀಸ್ ಸ್ಟೇಷನ್ ನಮ್ಮ ಕೊಡಗೇಲಿ ಪೊಲೀಸ್ ಸ್ಟೇಷನ್ ಅನ್ ಕಡೆಗೆ ನಮಗೆ ನಾಚಿಕೆ ಆಗತ್ತೆ ಯಾಕಂದ್ರೆ ಇಲ್ಲಿ ಬರೋನ್ ಎಲ್ಲರೂ ಬರೀ ರಿಯಲ್ ಎಸ್ಟೇಟೇ ಮಾಡೋದು ಬೇರೆ ಮಾಡಲ್ಲ ಈ ಕೊಡಗೇಲಿ ಪೊಲೀಸ್ ಸ್ಟೇಷನ್ ಮುತ್ತುರಾಜನ ಮುತ್ತುರಾಜನೇ ಮೊನ್ನೆ ನನ್ನ ವಿಚಾರದಲ್ಲಿ ಮನೆಗ್ ನುಗ್ಗಿ ಸರ್ಚ್ ತಗೊಂಬಂದು ಏನೇನ್ ಬಾಳ್ ಬಾಳ್ಬೇಕೋ ಬಾಳ್ದ ಈಗ ನೋಡಿದ್ರೆ ಯಾರನ್ನು ಸುಳ್ಳು ಅರೆಸ್ಟ್ ಮಾಡಿ ಕೊಡಗೇಲಿ ಇನ್ಸ್ಪೆಕ್ಟರ್ ಆ ರಿಯಲ್ ಎಸ್ಟೇಟ್ ಪಕ್ಕದಲ್ಲಿ ಎನ್ ಟಿ ಎ ಲೇಔಟ್ ಐತೆ ಅಲ್ಲಿ ಸಾಕ ನಗರ ಐತೆ ಬರೀ ರಿಯಲ್ ಎಸ್ಟೇಟ್ ಕೊಡಗೇ ಸ್ಟೇಷನ್ ಅಂದ್ರೆ ರಿಯಲ್ ಎಸ್ಟೇಟ್ ಸ್ಟೇಷನ್ ಇಲ್ಲಿ ಪೊಲೀಸ್ ಅವರು ಬರೋದೇ ದುಡ್ಡು ಮಾಡಕ್ಕೆ ಈ ಹಿಂದೆ ರಾಜಣ್ಣ ಅಂತ ಇದ್ದ ಮಕ್ಕಳನ್ನ ಮಂಚ ಕರಿತಾ ಇದ್ದ ಆ ವಿಚಾರದಲ್ಲಿ ಇನ್ಸ್ಪೆಕ್ಟರ್ ರಾಜಣ್ಣ ಅಂತ ಕೊಡಗೇಳಿ ಫುಲ್ ಫೇಮಸ್ ಎಷ್ಟು ಫೇಮಸ್ ಅಂದ್ರೆ ಹೆಣ್ಮಕ್ಳು ಏನಾದ್ರು ಕಂಪ್ಲೇಂಟ್ ಕೊಡಕೋ ಅವ್ರ ಮಂಚಕ್ಕೆ ಹೋಗ್ಬೇಕು ಆ ಲೆವೆಲ್ ಅಲ್ಲಿ ಕಾಟ ಕೊಡ್ತಾ ಇದ್ದಂತ ಒಬ್ಬ ಕಾಮುಕ ತಿಮಿಂಗ್ಲ ಇನ್ಸ್ಪೆಕ್ಟರ್ ಆಗಿದ್ದ ಈಗ ಈಗ ಅದಾದ ನಂತರ ಬಂದವನೇ ಚೇತನ್ ಚೇತನ್ ಅಂತ ಇನ್ಸ್ಪೆಕ್ಟರ್ ಅಲ್ಲಿ ಯಾರೋ ಹೇಳಿದ್ರು ಸಾಕನಾಡದಲ್ಲಿ ನಾಲ್ಕು ಫ್ಲೋರ್ ಮನೆ ಕಟ್ಕೊಂಡವನೆ ಅಂತ ಇಲ್ಲಿ ಬರೋ ಇನ್ಸ್ಪೆಕ್ಟರ್ ಸೈಟ್ಗಳು ಇಲ್ಲ ಒಂದ್ ನಾಲ್ಕೈದು ಮನೆಗಳು ಒಂದ್ ಹತ್ತಾರು ಕೋಟಿ ಕಾಸು ಮಾಡ್ದಿದ್ದು ಕೊಡಗಲಿ ಸ್ಟೇಷನ್ ಇಂದ ಹೋಗದ್ದೇ ಇಲ್ಲ ಈಗ ಅದೇ ವಿಚಾರದಲ್ಲಿ ಪ್ರಚಾರದಲ್ಲಿರೋನು ಇವತ್ತಿನ ಇನ್ಸ್ಪೆಕ್ಟರ್ ಮಾಧ್ಯಮಗಳು ತೋರಿಸ್ತಾ ಇದೆ ಯಾರೋ ಸಂಜಯನ ಏನೋ ಸೈಟ್ ವಿಚಾರಕ್ಕೆ ಕಾರ್ಖಾನೋಗಿ ಎಫ್ ಐ ಆರ್ ಹಾಕಿ ಕೂಡ ಹಾಕಿ ದಿನ ಕಸ್ಟಡಿ ತಗೊಂಡು ಏ ನೀನ್ ಸೈಟ್ ಬರ್ಕೊಟ್ರೆ ನೀ ಇಲ್ಲಿಂದ ಹೋಗೋದು ಅಂತ ಹೇಳಿ ಲಾಸ್ಟ್ಗೆ ಅಲ್ಲಿದ್ದಂತ ಇಬ್ರು ನಾನು ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಅವ್ರೆ ನೋಡ್ರಿ ನಿಮ್ ಪೊಲೀಸರು ಸಾಧನೆ ಹೇಳಕ್ಕೆ ಆಗಲ್ರಿ ಎಂತ ಪೊಲೀಸು ಎಂತ ಭ್ರಷ್ಟ ಇಲಾಖೆ ಎಂತ ಕಲ್ರು ಕಳ್ಳರು ನೀಡಿರೋ ಇಲ್ಲ ನಾವೇ ಕಳ್ಳರು ನಾವೇ ನಮ್ಮ ಮಟ್ಟಕ್ಕೆ ಈ ಪೊಲೀಸ್ ಇಲಾಖೆ ಇದೆ ಕಾಂಗ್ರೆಸ್ ಸರ್ಕಾರದ ಅವಧಿನಲ್ಲಿ ಇವನೇ ಇವ್ ಈ ರಾಜನೇ ಮೊನ್ನೆ ಐ ಆರ್ ಮಾಡಿ ನಮ್ಮನೆ ನುಗ್ಗಿ ನನ್ನ ಅರೆಸ್ಟ್ ಮಾಡಿ ಕರ್ಕೊಂಡೋಗಿದ್ದು ಗೊತ್ತಿಲ್ಲ ಯಾರು ಬಂಡವಾಳ ಹಾಕಿದ್ರು ನನ್ನನ್ ಕರ್ಕೊಂಡು ಹೋಗಕ್ಕೆ ಈಗ ಸೈಟ್ ವಿಚಾರದಲ್ಲಿ ತಗಲಾಕ್ನೆ ತಗಲಾಕಂಡೇ ಮುತ್ತೋ ತಗಲಾಕಂಡೇ ಮುತ್ತೋ ಯಾಕೆ ನಿಂತಾಗಲ್ಲ ಕಂಡೆ ಸಿಮಂತ್ ಕುಮಾರ್ ಸಿಂಗ್ ಅವ್ರೆ ಒಬ್ಬೊಬ್ಬ ಸ್ಟೇಷನ್ ಇನ್ಸ್ಪೆಕ್ಟರ್ ಒಂದೊಂದು ಬಾಳಲ್ಲ ಅವನ್ ನೋಡಿದ್ರೆ ಸೂರ್ಯ ನಗರ ಇನ್ಸ್ಪೆಕ್ಟರ್ ಕಳ್ಳ ಕಳ್ಳನತ್ರ ರಿಕವರಿ ಮಾಡಿದಂತ ಒಂದು ಕೆಜಿ ಚಿನ್ನನ ಹೆಂಡತಿಗೆ ಒಡವೆ ಮಾಡಿಕೊಡ್ತಾನೆ ಅಂತಂದ್ರೆ ಬೆಂಗಳೂರಿನ ಪೊಲೀಸ್ ಇನ್ಸ್ಪೆಕ್ಟರ್ ಗಳು ಯಾವ ಮಟ್ಟಕ್ಕೆ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಇಟ್ ಇಸ್ ಅನ್ಇಮ್ಯಾಜಿನಬಲ್ ಅನ್ಇನ್ ಇಮ್ಯಾಜಿನಬಲ್ ಕಂಡೀಷನ್ ಅಲ್ಲಿ ಕರ್ನಾಟ ಬೆಂಗಳೂರಿನ ಇನ್ಸ್ಪೆಕ್ಟರ್ ಗಳು ಒಬ್ಬೊಬ್ಬನ ಐನೂರು ಐನೂರು ಕೋಟಿಗೆ ಅವರೇ ಅಂತ ಹೇಳ್ತಾರೆ ಒಂದೊಂದ್ ಕೋಟಿ ಎರಡೆರಡು ಎರಡು ಕೋಟಿ ಐದೈದು ಕೋಟಿ ಪೋಸ್ಟಿಂಗ್ ಕೊಟ್ಕೊಂಡ್ಬರ್ತಾರೆ ಪೋಸ್ಟಿಂಗ್ ಕಾಸ್ ಕೊಟ್ಟ ಮೇಲೆ ಲೂಟಿ ಮಾಡ್ಲೇಬೇಕಲ್ವಾ ಯಾರು ಲೂಟಿ ಮಾಡಿಸ್ತಾ ಇರೋದು ಹಿಂದೆ ಬಿಜೆಪಿ ಇತ್ತು ಇವತ್ತು ಕಾಂಗ್ರೆಸ್ ಲೂಟಿ ಮಾಡಿಸ್ತಾ ಇದೆ ಪೊಲೀಸರು ಥೇಟ್ ಉಗ್ರಗ್ರಾಮಿಗಳ ತರ ಕಾಣಿಸ್ತಾರೆ ಲೂಟಿ ಕೋರ ತರ ಕಾಣಿಸ್ತಾರೆ ಕಳ್ಳರ ತರ ಕಾಣಿಸ್ತಾರೆ ದರೋಡೆ ತರ ಕಾಣಿಸ್ತಾರೆ ಅವನು ಸೂರ್ಯನಗರ ಕ್ಯಾಕರ್ಸ್ ಉಗಿಬೇಕು ಕಳ್ಳನ ರಿಕವರಿ ಕೆ ಕೆಜಿ ಚಿನ್ನನ ಎಂಟ್ರಿಗೆ ಒಡವೆ ಮಾಡಿಸ್ಕೊಟ್ಟವನೇ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಅವರೇ ವಾಟ್ ಈಸ್ ಯುವರ್ ಎಕ್ಸ್ಪ್ಲೇಷನ್ ಅವನನ್ನ ಇನ್ನ ಸಸ್ಪೆಂಡ್ ಮಾಡ್ದಂಗಿಲ್ಲಲ್ಲ ಹೋಗ್ಲಿ ಹೋಗ್ಲಿ ಕಾಸಿಸ್ಕಂಡ್ ಸೆಟ್ಲ್ಮೆಂಟ್ ಮಾಡ್ಕೊಂಬಿಡಿ ಸೂರ್ಯನಗರ ಪೊಲೀಸ್ ಇನ್ಸ್ಪೆಕ್ಟರ್ ಒಂದು ಕೆಜಿ ಚಿನ್ನ ಒಂದು ಕೆಜಿ ಚಿನ್ನನ ಎಂಟ್ರಿಗೆ ಒಡವೆ ಮಾಡ್ಕೊಟ್ಟ ಅವನು ಇನ್ನ ಹಂಗೆ ಮಾಡ್ಕೊಂಡವ್ರೆ ಮಾನ ಮರ್ಯಾದೆ ಮರ್ಯಾದ ವ್ಯವಸ್ಥೆ ಅದೇ ನಮ್ಮಂತವ್ರು ಧ್ವನಿ ಮಾಡಿದ್ರೆ ಸುಳ್ಳು ಎಫ್ಐಆರ್ ಹಾಕೊಂಡ್ಬಂದು ಮನೆಗ್ ನುಗ್ಗಿ ಸರ್ಚ್ ವಾರಂಟ್ ತಗೊಂಡು ಇವನೇ ಇವನೇ ಕೊಡಗಾಲೆ ಇನ್ಸ್ಪೆಕ್ಟರ್ ಮುತ್ತರಾಜ್ ರಾಜ್ ಅಂತ ಹೇಳಿ ಈಗ ಹೆಂಗೋ ಸೆಟ್ಲ್ಮೆಂಟ್ ತಗಲಾಕೊಂಡಿದ್ಯಾ ಅವನ ಜೊತೆನಲ್ಲಿ ಇವನೊಬ್ಬ ಇನ್ಸ್ಪೆಕ್ಟರ್ ಅವನ ಹೆಸರೇನ ಹೆಸರು ಅವನು ಇಬ್ಬರಿಗೂ ಕಿತ್ತಾಡ್ರ ಬಂದಿರೋದು ಏನೋ ಸೆಟಲ್ಮೆಂಟ್ ಯಾ ಸಿವಿಲ್ ಡಿಸ್ಪ್ಯೂಟ್ಗೆ ಯಾರೋ ಸಂಜಯ ಹುಡುಗನ್ನ ಕ್ರಿಮಿನಲ್ ಕೇಸ್ ಹಾಕಿ ಹದಿನಾಲ್ಕು ದಿವಸ ಕಸ್ಟಡಿ ತಗೊಂಡು ಏನ್ ಬಾಳ್ ಬಾಯ್ತಾರೆ ನೋಡ್ರಿ ಇವರುಗಳಿಗಿಂತ ಡಕಾಯಿತರು ಕೊಲೆಗಾರರು ಎಷ್ಟೋ ವಾಸಿ ಅಲ್ಲ ಕೊಡುಗೆ ಅಲ್ಲ ಕರ್ನಾಟಕ ಪೊಲೀಸ್ ಅಲ್ಲ ಬೆಂಗಳೂರು ಪೊಲೀಸ್ ಉಟ್ಟು ಇಜಾಲೈತೀನಿ ನೂರ ಮೂವತ್ತು ಪೊಲೀಸ್ ಸ್ಟೇಷನ್ ನೂರ ಮೂವತ್ತು ರೀತಿನಲ್ಲಿ ಭ್ರಷ್ಟಾಚಾರ ಅವನ್ ಯಾವನ ಚಾಮರಾಜನಗರದ ಮಂಜಣ್ಣ ಅಂತೆ ಆಮೇಲೆ ಜೆ ಜೆ ನಗರ ಜೆ ಜೆ ನಗರ ಚಾಮರಾಜನಗರ ಎ ಸಿ ಪಿ ಚಂದನ್ ಇನ್ವೆಸ್ಟಿಗೇಷನ್ ಮಾಡಿ ಗೊತ್ತಾಗಿದ್ ಏನ್ ಗೊತ್ತರ ಈ ಕಳ್ಳನ್ ಮಕ್ಕಳು ಪೊಲೀಸರು ಇನ್ಸ್ಪೆಕ್ಟರ್ ಮಂಜ ಆಮೇಲೆ ಹನ್ನೊಂದು ಜನ ಪೊಲೀಸರು ಡ್ರಗ್ ಮಾಫಿಯಾಗೆ ಟೈಡೋಲ್ ಟ್ಯಾಬ್ಲೆಟ್ ಮಾಡಕ್ಕೆ ಸಪೋರ್ಟು ಕಮಿಷನ್ ಯಾವ ಮಟ್ಟಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ಗಬ್ಬೆದೋಗಿದ್ರಿ ಇದಕ್ಕೆಲ್ಲಾ ಮೂಲ ಕಾರಣ ರಾಜಕಾರಣಿಗಳು ಬಂದಂತ ಸರ್ಕಾರಗಳು ಇವ್ರುಗಳಿಗೆ ಪೋಸ್ಟಿಂಗ್ ಕೊಡ್ಬೇಕಾದ್ರೆ ನನಗೆ ಪದೇ ಪದೇ ಹೇಳ್ತಾ ಇದ್ದೆ ಕೊಡಗಲಿ ಗೆ ಒಂದು ಏನೋ ಒಂದೂವರೆ ಕೋಟಿ ಅಂತೆ ಒಂದೂವರೆ ಕೋಟಿ ಒಂದೂವರೆ ಕೋಟಿ ಪೋಸ್ಟಿಂಗ್ಗೆ ಅಹ್ ಉಪ್ಪಾರ್ಪೇಟೆಗೆ ಇಪ್ಪತ್ತು ಕೋಟಿ ಅಂತೆ ಇದಕ್ಕೆ ಅಶೋಕ್ ನಗರಕ್ಕೆ ಹದಿನೈದು ಕೋಟಿ ಅಂತೆ ರೀ ಹದಿನೈದು ಕೋಟಿ ಬಂಡವಾಳಕ್ಕೆ ಅವನ ಇನ್ಸ್ಪೆಕ್ಟರ್ ಬಂದ್ರೆ ಲೂಟಿ ಮಾಡಿದ್ರೆ ಏನ್ ಮಾಡ್ತಾನೆ ಏನ್ ಮಾಡ್ತಾನೆ ಇಂತ ಲೂಟಿ ಕೋರ ಪೊಲೀಸರ ಹತ್ರ ಲಂಚಾಯಿಸ್ಕೊಂಡು ಪೋಸ್ಟಿಂಗ್ ಕೊಡೋ ಅಂತ ರಾಜಕಾರಣಿಗಳು ಸರ್ಕಾರ ಏನ್ ಹೇಳ್ಬೇಕಿದ್ರು ಏನೋ ಏನೋ ಅವರು ಬರಷ್ಟ್ರು ಈಗ ಕಾಂಗ್ರೆಸ್ ಅವರು ನೀವೇನ್ ಮಾಡ್ತಾ ಇದ್ದೀರಾ ನೀವೇನ್ ಮಾಡ್ತಾ ಇದ್ದೀರಾ ಯಾವ ಮಟ್ಟಕ್ಕೆ ಬಂತು ರೀ ಕಳ್ಳರ್ನ್ ಕರ್ಕೊಂಡ್ ಬಂದು ಪೊಲೀಸರು ಯೂನಿಫಾರ್ಮ್ ಹಾಕಿ ಕುಣ್ಸಿದ್ಯಲ್ಲ ನಾವು ನಮಗ್ ಬುದ್ಧಿ ಇದೆಯಾ ಏನ್ ಮಾಡ್ತಾ ಇದಾರೆ ಸಿದ್ರಾಮಯ್ಯನವರೇ ಏನ್ ಮಾಡ್ತಾ ಇದ್ರಿ ಈ ವಾರದಲ್ಲಿ ಬೆಂಗಳೂರು ಸಿಟಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಮೂರು ಪೊಲೀಸ್ ಇನ್ಸ್ಪೆಕ್ಟರ್ ಒಬ್ಬನು ಮಂಜ ಆ ಏನೋ ಚಾಮರಾಜನಗರ ಮಂಜಾ ಅವನು ಮತ್ತೆ ಹನ್ನೊಂದು ಜನ ಜೆ ಜೆ ನಗರ ಪೊಲೀಸರು ಸೇರ್ಕೊಂಡು ಡ್ರಗ್ ಡೀಲಿಂಗ್ ಡ್ರಗ್ ಅಲ್ಲಿ ಕಾಸು ನಾನೇ ಹೇಳಿದ ಎ ಸಿ ಪಿ ಚಂದನ್ ಇನ್ವೆಸ್ಟಿಗೇಷನ್ ಮಾಡಿ ಗೊತ್ತಾಗಿದೆ ಇನ್ನೊಬ್ಬ ಸೂರ್ಯನಗರ ಇನ್ಸ್ಪೆಕ್ಟರ್ ಒಂದ್ ಕೆಜಿ ಚಿನ್ನನ ಒಂದು ಕೆಜಿ ಚಿನ್ನ ಎಂಟ್ರಿಗೆ ಒಡವೆ ಮಾಡಿಸ್ಕೊಡ್ತಾನೆ ಯಾವ ಕೋಟಲ್ ಹೋಗಿ ಡೆಪಾಸಿಟ್ ಮಾಡ್ಬೇಕು ಎಂಟ್ರಿಗೆ ಡೆಪಾಸಿಟ್ ಮಾಡ್ಕೊಡ್ತಾನೆ ಈಗ ಕೊಡಗ ಬಂದ್ರೆ ಕೊಡಗಿ ಇನ್ಸ್ಪೆಕ್ಟರ್ ಮುತ್ತೋ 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 ವಟ್ ಆರ್ ಯು ಮುತ್ತು ಏನ್ಮುತ್ತು ಹಿಂಗ ಬಿಡೆ ನೀನು ನಾನು ಹೇಳಿದೆ ನಾನು ಯಾವತ್ತೇ ಹೇಳ್ದೆ ಅತಿರೇಕ ಹೋಗ್ತಾ ಇದೆಯಾ ಮುತ್ತು ರಾಜ ಈ ಮುತ್ತು ರಾಜ ಅನ್ನೋ ವ್ಯಕ್ತಿ ವರ್ಕ್ ಮಾಡರೋದಲ್ಲ ಒಳ್ಳೊಳ್ಳೆ ಕಡೆ ಜಾಲದಲ್ಲಿ ಟ್ರಾಫಿಕ್ ಇನ್ಸ್ಪೆಕ್ಟರ್ ಕೆಲಸ ಮಾಡೇನೇ ಒಳ್ಳೆ ಕಲೆಕ್ಷನ್ ಸೆಂಟರ್ ಬೆಂಗಳೂರು ಇಂಟರ್ ಏರ್ಪೋರ್ಟ್ ಅಲ್ಲಿ ಕೆಲಸ ಮಾಡವನೇ ಮೂಲತ ಮಂಡ್ಯದವನು ಆತನೇ ಹೇಳಿದ್ದು ಕರ್ಕೊಂಡು ಕರ್ಕೊಂಡೋಗ್ಬೇಕಾರೆ ಎಲ್ಲ ಹೇಳ್ದ ನಾನು ಮಂಡ್ಯದವನು ಬೆಸ್ಕೇರಳ್ಳಿ ಅಂತ ನಾನು ಕೇಳಿದೆ ರವಿಕಾಂತೆ ಗೌಡನ್ ಗೊತ್ತೇನಪ್ಪ ಅಂತ ಹಂಗೆ ಟುಸ್ ಅಂತ ಸುಮ್ನೆ ಆಗ್ಬಿಟ್ಟ ಡಿ ಸಿ ಪಿ ರವಿಕಾಂತೆ ಗೊಟ್ಟವನೇ ಅಂತ ಟುಸ್ ಅಂತ ಸುಮ್ನೆ ಆಗ್ಬಿಟ್ಟ ಪ್ರತಿಯೊಬ್ಬ ಬೆಂಗಳೂರಲ್ಲಿರೋ ನೂರ ಮೂವತ್ ಪೊಲೀಸ್ ಸ್ಟೇಷನ್ ಲೂಟಿ ಕೊರ್ರಾಗಿದಾರ್ರೀ ಯಾವನು ಕೂಡ ನಿಯತ ಕೆಲಸ ಮಾಡ್ತಾ ಇಲ್ಲ ಒಂದು ಕಂಪ್ಲೇಂಟ್ ಕೊಟ್ರೆ ಹತ್ತು ಸಾವಿರ ಕೊಡಬೇಕು ಎಫ್ಐ ಆರ್ ಗೆ ಐವತ್ ಸಾವಿರ ಕೊಡ್ಬೇಕು ಮಾಡ್ರೆ ಎಫ್ಐ ಆರ್ ನ ಮುಚ್ಚಾಕಕ್ಕೆ ನಿಮ್ಗೆ ಲಕ್ಷ ಲಕ್ಷ ಇಸ್ಕೊಂತಾರೆ ಚಾರ್ಜ್ ಶೀಟ್ ಹಾಕಕ್ಕೆ ದುಡ್ಡು ಇಸ್ಕೊಂತಾರೆ ನಿಮ್ಗೆ ಪಾಸ್ಪೋರ್ಟ್ ವೆರಿಫಿಕೇಶನ್ ಬೇಕಾ ದುಡ್ಡು ಕೊಡ್ಬೇಕು ಇವ್ರಿಗೆ ಫುಟ್ಪಾತ್ ಅಲ್ಲಿ ಇರೋ ಅಂಗಡಿಗಳು ಸಹ ಇವ್ರಗಳಿಗೆ ದುಡ್ಡನ್ನ ಕೊಟ್ಟಿದೆ ಜೀವನ ಮಾಡಕ್ಕೆ ಸಾಧ್ಯ ಇಲ್ಲ ನಾವು ಈ ರಾಜಕಾರಣಿಗಳಿಗೆ ಓಟ್ ಹಾಕಿ ಈ ಕಳ್ಳ್ರ ಮೈಂಡ್ ಸೆಟ್ ಇರೋ ಪೊಲೀಸರ್ ಕುಂಚಿದ್ರೆ ಈಗ ನಮಗೆ ಎಕ್ಸ್ಪ್ಲನೇಷನ್ ಬೇಕು ಸಿದ್ದರಾಮಯ್ಯನವ್ರ ಮೂರು ಪೊಲೀಸ್ ಸ್ಟೇಷನ್ ಅವರು ಬುದಿಗೆ ಬಂದವರ ಒಂದು ಸೂರ್ಯನಗರ ಪೊಲೀಸ್ ಸ್ಟೇಷನ್ ಒಂದ್ ಕೆಜಿ ಚಿನ್ನನ ಎಂಡ್ರ್ ಒಡವೆ ಮಾಡ್ಕೊಟ್ಟಂತೆ ಏನ್ ಮಾಡಿದ್ರಿ ಅವನನ್ನ ಅವನ ಹತ್ರ ದುಡ್ಡುಗಿಡಿಸ್ಕೊಂಡು ಸೆಟಲ್ಮೆಂಟ್ ಮಾಡ್ಬಿಟ್ರ ಅಥವಾ ಅವನನ್ನ ಸುಮ್ನೆ ಕಾಟಾಚಾರಕ್ಕೆ ಸೈಡ್ ಗಳಿಸಿದ್ರ ವಿ ವಾಂಟ್ ಅನ್ ಎಕ್ಸ್ಪ್ಲನೇಷನ್ ಎರಡನೇ ಅವನು ಮಂಜ ಆ ಏನೋ ಚಾಮರಾಜನಗರ ಇನ್ಸ್ಪೆಕ್ಟರ್ ಅಂತೆ ಅವನು ಡ್ರಗ್ ದಂಧೆ ಮಾಡ್ತಾ ಇದ್ದ ಬರೀ ಸಸ್ಪೆಂಡ್ ಮಾಡಿದ್ರೆ ಮಾಡಿದ್ರ ಗುರು ನಮ್ಮ ಮನೆಗೆಲ್ಲ ಬಂದು ಯಾವ್ದೋ ಸುಳ್ಕೆ ಸಾಕಿ ನಮ್ಮನ್ನ ಅರೆಸ್ಟ್ ಮಾಡಕ್ಕಾಗುತ್ತೆ ಯು ನೀಡ್ ಟು ಅರೆಸ್ಟ್ ಸೂರ್ಯನಗರ ಪೊಲೀಸ್ ಇನ್ಸ್ಪೆಕ್ಟರ್ ಒಂದು ಕೆಜಿ ಕಳ್ಳತನ ದುರುಪಯೋಗ ಕರ್ತವ್ಯ ಲೋಪ ಕಳ್ಳತನ ಚೀಟಿಂಗ್ ಅವನ ಮೇಲೆ ಎಫ್ಐಆರ್ ಮಾಡಿ ಅವನನ್ನ ಅರೆಸ್ಟ್ ಮಾಡಬೇಕು ಯಾಕೆ ಸಾಮಾನ್ಯ ಜನರನ್ನ ಅರೆಸ್ಟ್ ಮಾಡೋ ಅಂತ ನೀವು ಪೊಲೀಸರು ಪೊಲೀಸ್ ಕಳ್ಳತನ ಮಾಡಿದ್ರೆ ಯಾಕೆ ಅರೆಸ್ಟ್ ಮಾಡಲ್ಲ ಸಿದ್ದರಾಮಯ್ಯ ಅವರ ವಿ ವಾಂಟ್ ಎನ್ ಆನ್ಸರ್ ವಿ ವಾಂಟ್ ಎನ್ ಆನ್ಸರ್ ಒಂದು ಕೆಜಿ ಚಿನ್ನ ಇಂಟಿಗೆ ಒಡವೆ ಮಾಡಿಕೊಂಡ್ರಿ ಅರೆಸ್ಟ್ ಮಾಡಿಲ್ಲ ನೀವು ರೀ ಬೆಂಗ್ಳೂರು ಸಿಟಿ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಯಾಕೆ ಅರೆಸ್ಟ್ ಮಾಡಿಲ್ಲ ವಿ ಆನ್ಸರ್ ಅದರ್ವೈಸ್ ನಿಮ್ಮನ್ನು ಕೂಡ ಲೆಕ್ಕಾಚಾರಕ್ಕೆ ಇಡಬೇಕಾಗತ್ತೆ ಅಂತ ಹೇಳುತ್ತ ಅಲ್ರಿ ಪೊಲೀಸ್ ಯೂನಿಫಾರ್ಮ್ ಹೆಸರಲ್ಲಿ ಕಳ್ಳರನ್ನು ಕುಣ್ಸಿದ್ರಲ್ರಿ ನಾವು ಎಲ್ಲ ಸೇರ್ಕೊಂಡು ಆಮೇಲೆ ಅವನು ಇವನನ್ನ ಆ ಮಂಜ ಚಾಮರಾಜನಗರ ಇನ್ಸ್ಪೆಕ್ಟರ್ ಮತ್ತೆ ಹನ್ನೊಂದು ಜನ ಅವ್ರ ಮೇಲೆ ಬರೀ ಸಸ್ಪೆನ್ಶನ್ ಯಾಕೆ ಡ್ರಗ್ ಕೇಸ್ ಅಲ್ಲಿ ಎನ್ ಡಿ ಪಿ ಎಸ್ ಕೇಸ್ ಹಾಕಿ ಅವರನ್ನ ಜೈಲಿಗೆ ಕಲಿಸಬೇಕು ಯಾಕೆ ಕಳ್ಸಲ್ಲ ನೀವು ಸಾಮಾನ್ಯ ಜನ ಅಂದ್ರೆ ಬಿಟ್ಟು ಬಿದ್ದಿದಿರ ಸುಳ್ಳು ಎಫ್ಐಆರ್ ಹಾಕಿ ಜೈಲಿಗೆ ಕಲಿಸೋದ್ ನೀವು ಸುಳ್ಳು ಎಫ್ಐಆರ್ ಹಾಕಿ ಸುಳ್ಳು ಸುಳ್ಳುಗಳು ಹೇಳೋದ್ ನೀವು ಅದೇ ಪೊಲೀಸರು ಕಲ್ತನ ಮಾಡಿದ್ರೆ ಎಂಟ್ರಿಗೆ ಒಡವೆ ಮಾಡಿಸ್ಕೊಟ್ರೆ ಅವನನ್ನ ಸಸ್ಪೆಂಡ್ ಮಾಡಲ್ಲ ಅವನ ಜೈಲಿಗೂ ಕಲಿಸಲ್ಲ ಯಾಕೆ ಪೊಲೀಸ್ ಅವ್ರಿಗೆ ಲೈಸೆನ್ಸ್ ಕೊಟ್ಟಿದ್ರಿ ಹ್ಯಾವ್ ಅನ್ ಎಕ್ಸ್ಪ್ಲನೇಷನ್ ರೇ ಶ್ರೀಮಂತ್ ಕುಮಾರ್ ಅವರೇ ಈ ಕೊಡಗೇಳಿ ಇನ್ಸ್ಪೆಕ್ಟರ್ ಮುತ್ತರಾಜು ರಾಜು ಅವನ ಜೊತೆಲಿರೋ ಲಕ್ಷ್ಮೀಕಾಂತು ಪೊಲೀಸ್ ಕಾನ್ಸ್ಟೇಬಲ್ ನರಸಿಂಹ ಮೂರ್ತಿ ಮೂರು ಜನ ಡೀಲ್ ಹಾಕೊಂಡು ಒಂದು ಕೇಸ ಸಾಕ ಮೂರು ಜನನ ನೀವು ಎಫ್ಐಆರ್ ಹಾಕಿ ಜೈಲಿಗೆ ಕಳಿಸ್ಬೇಕು ಜೊತೆನಲ್ಲಿ ಚಾಮರಾಜನಗರದ ಇನ್ಸ್ಪೆಕ್ಟರ್ ಮಂಜಾ ಜೊತೆಲಿ ಅವ್ರಿಗೂ ಎಫ್ಐಆರ್ ಹಾಕಿ ಜೈಲಿಗೆ ಕಳಿಸ್ಬೇಕು ಸೂರ್ಯನಗರ ಇನ್ಸ್ಪೆಕ್ಟರ್ ಒಂದು ಕೆಜಿ ಚಿನ್ನನ ಎಂಟ್ರ್ ಒಡವೆ ಐ ಎಫ್ಐಆರ್ ಹಾಕಿ ಅವನನ್ನು ಜೈಲಿಗೆ ಕಳಿಸಬೇಕು ಯಾಕೆ ಸಾಮಾನ್ಯ ಜನರು ಬಿಟ್ಟಿ ಬಿಟ್ಟು ನಾವೆಲ್ಲ ಬಿಟ್ಟಿ ಬೆದ ನಾವೆಲ್ಲ ಬಿಟ್ಟಿ ಬೆದ ಏ ಬಿಟ್ಟಿ ಬಿದ್ದಿವನ್ರೋ ನಿಮ್ಗೆ ಬಿಟ್ಟಿ ಬೆದಿದಿವ ಪೊಲೀಸ್ ಡಿಪಾರ್ಟ್ಮೆಂಟ್ ಕಳ್ಳರ್ ಡಿಪಾರ್ಟ್ಮೆಂಟ್ ಆಗಿದಿರಲ್ಲ ಕಲ್ಟರ್ ಡಿಪಾರ್ಟ್ಮೆಂಟ್ ಹಾಕಿದೀರ ಏನ್ ಹೇಳ್ಬೇಕು ನಿಮ್ಗೆ ಹೋಮ್ ಮಿನಿಸ್ಟ್ರಿ ಏನ್ ಮಾಡ್ತಾ ಇದ್ದೀರಾ ಡಿಜಿಪಿ ಏನ್ ಮಾಡ್ತಾ ಇದ್ದೀರಾ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ದಯಾನಂದ್ ಸಸ್ಪೆಂಡ್ ಆದಂಗೆ ಸೀಮಂತ್ ಕುಮಾರ್ ಸಿಂಗ್ ಈ ಕಳ್ಳ ಪೊಲೀಸರ ಮೇಲೆ ನೀವೇನ ಕ್ರಮ ಜರುಗಿಸಲಿಲ್ಲ ನಾನು ಹೇಳ್ತೀನಲ್ಲ ನಾನ್ ಬಿಟ್ರು ಮೇಲಿರೋ ಭಗವಂತ ನಿಮ್ಮನ್ ಬಿಡಲ್ಲ ದಯಾನಂದ್ ಹೇಳಿದ್ದೆ ಏ ದಯಾನಂದ್ ನನ್ನ ಸುಳ್ಳು ಕೇಸಲ್ಲಿ ಜನವರಿನಲ್ಲಿ ಒಳಗಡೆ ಕಲಿಸಿದ್ಯಾ ಆ ನನ್ನ ಮೇಲೆ ಅಟ್ಯಾಕ್ ಮಾಡಕ್ ಬಂದ್ರೆ ಡ್ರಗ್ ಪೆಡ್ಲರ್ ಅಟ್ಯಾಕ್ ಮಾಡಕ್ ಬಂದ್ರೆ ಇವನ್ ಕೊಡಗಲೆ ಇನ್ಸ್ಪೆಕ್ಟರ್ ಅವನೊಬ್ಬ ಈಡಿಯಟ್ ಅವನ್ ಮಹೇಶ ಸುಳ್ಳು ಕೇಸ್ ಹಾಕಿ ತೊಂಬತ್ತೇಳು ದಿವ್ಸ ಒಡೆ ಇಟ್ಟ ವಾಪಸ್ ಬಂದ್ಮೇಲೆ ದಯಾನಂದ್ ಹೇಳ್ದೆ ಇವತ್ತಲ್ಲ ನಾಳೆ ನಿನಗೆ ದೇವರೊಂದ್ ಗತಿ ಕಾಣಿಸ್ತಾನೆ ಅಂತ ಆರ್ ಸಿ ಬಿ ನಲ್ಲಿ ಸಸ್ಪೆಂಡ್ ಆಗಿ ಮನೆಗ್ ಹೋದ ನಾನ್ ಇವತ್ತು ನಿಮಗೂ ಅದನ್ನೇ ಹೇಳ್ತಾ ಇರೋದು ವಿ ವಾಂಟ್ ಅಕೌಂಟೆಬಿಲಿಟಿ ಪೊಲೀಸರು ಕಳ್ಳ ರೀತಿ ನಡೀತಾ ಇದಾರೆ ಕಳ್ಳತನ ಮಾಡ್ತಾ ಇದಾರೆ ದರೋಡೆ ಮಾಡ್ತಾ ಇದಾರೆ ಡ್ರಗ್ ಮಾಡ್ತಾ ಇದಾರೆ ಸಿವಿಲ್ ಡಿಸ್ಪ್ಯೂಟ್ ಗಳಿಗೆ ತಲೆ ತೂರಿಸಿ ಕಾಸುಗಳು ಮಾಡಿಕೊಂಡು ಸೈಟ್ಗಳು ಮಾಡಿಕೊಂಡು ವರವಿಗಳು ಮಾಡಿಕೊಂಡು ದಂಧೆ ಮಾಡಿಕೊಂಡು ಇಂಪೋರ್ಟ್ ಕಾರ್ಡ್ ಕಾರ್ಗಳು ಐನೂರು ಐನೂರು ಕೋಟಿ ಆಸ್ತಿಗಳು ಯಾರಪ್ಪನ ಮನೆ ಹಾಳು ಮಾಡಿದ್ದು ಯಾರಪ್ಪನ ಮನೆ ಹಾಳಿದ್ದು ಏ ಇವತ್ತಲ್ಲ ನಾಳೆ ನಾನು ಸಿ ಎಂ ಆದ್ರೆ ನಿಮ್ಗಳಿಗೆ ಏಯ್ ನಾನು ಹೇಳ್ತೀನಲ್ಲ ಐ ವಿ ಐ ವಿಲ್ ಅಮೆಂಡ್ ಅ ಲೋ ಐ ವಿಲ್ ಆಂಗ್ ಯು ಏನೋ ಅನ್ಕೊಂಡಿದ್ರ ನೀವೆಲ್ಲ ಏನೋ ಅನ್ಕೊಂಡಿದ್ರ ನೀವೆಲ್ಲ ಭ್ರಷ್ಟ ವ್ಯವಸ್ಥೆ ಯಾವ ಯಾವ ಪಕ್ಷಕ್ಕೆ ಓಟ್ ಹಾಕೋರು ಜನರಿಗೆ ನೆಮ್ಮದಿ ಇಲ್ಲ ಲೂಟಿಕೋರ ಪೊಲೀಸರು ಲೂಟಿಕೋರ ವ್ಯವಸ್ಥೆ ಸಬ್ರೀಶ್ ಆಫೀಸ್ಗೆ ಹೋಗಿ ದುಡ್ಡು ಕೇಳ್ತಾರೆ ಬಿಬಿಎಂಪಿಗೆ ಹೋಗಿ ದುಡ್ಡು ಕೇಳ್ತಾರೆ ಬಿ ಡಬ್ಲ್ಯೂ ಎಸ್ ಎಸ್ ಹೋಗಿ ದುಡ್ಡು ಕೇಳ್ತಾರೆ ಸರ್ಟಿಫಿಕೇಟ್ ಬೇಕು ದುಡ್ಡು ಕೇಳ್ತಾರೆ ಬರ್ತ್ ಸರ್ಟಿಫಿಕೇಟ್ ಕೇಳ್ದು ದುಡ್ಡು ಕೇಳ್ತಾರೆ ಬೆಲೆ ಏರಿಕೆ ಹೋಗ್ಯ ಜನರಿಗೆ ನೆಮ್ಮದಿನೇ ಇಲ್ಲ ಅದ್ರಲ್ಲಿ ಈ ರಾಕ್ಷಸರ ಕಾಟ ಸಿವಿಲ್ ಡಿಸ್ಪ್ಯೂಟ್ಗೆ ಇವನು ಮುತ್ತು ರಾಜರೇ ರೇ ಅರೆಸ್ಟ್ ಮಾಡಬೇಕು ಕೊಡಗೇ ಇನ್ಸ್ಪೆಕ್ಟರ್ ಅರೆಸ್ಟ್ ಆಗ್ಬೇಕು ಅವನು ಇನ್ಸ್ಪೆಕ್ಟರ್ ಅರೆಸ್ಟ್ ಆಗ್ಬೇಕು ನಾನು ನನ್ನ ಮೇಲೆ ಐದು ಆರ್ ಮಾಡಿ ಐದು ಕಡೆ ಓಡಾಡಿದೀನಿ ಅದೇ ಅವನ ಇವನು ಯಾರು ಎಂ ಎಲ್ ಎ ವಿಶ್ವನಾಥ್ ಅನಧಿಕೃತವಾಗಿ ಏನೋ ಪ್ರೊಟೆಸ್ಟ್ ಮಾಡಿಸ್ದ ಪ್ರೊಟೆಸ್ಟ್ ಮಾಡಿಸ್ದ ನನ್ನ ವಿರುದ್ಧ ಹೈಕೋರ್ಟ್ ಆರ್ಡರ್ ಇದೆ ಪ್ರೊಟೆಸ್ಟ್ ಅನ್ನ ಸ್ವತಂತ್ರ ಉದ್ಯಾನವನದಲ್ಲೇ ಮಾಡಬೇಕು ಅಂತ ಡಿ ಸಿ ಪಿ ಸಜಿತ್ ಕೇಳಿದೆ ರೇ ಯಲಂಕ ಏನೋ ವಿಶ್ವನಾಥನ್ ಮೇಲೆ ಯಲಂಕಾ ಇನ್ಸ್ಪೆಕ್ಟರ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತಂದ್ರೆ ಇದುವರೆಗೂ ಎಫ್ ಐ ಆರ್ ಮಾಡಿಲ್ಲ ಆ ಡಿ ಸಿ ಪಿ ನಾರ್ತ್ ಈಸ್ಟ್ ನೋಡ್ರಿ ಎಲ್ಲಿದೆ ಒಬ್ಬ ಬಿಜೆಪಿ ಎಂ ಎಲ್ ಎ ಮೇಲೆ ಕಾಂಗ್ರೆಸ್ ಗೌರ್ಮೆಂಟ್ ಇರ್ಬೇಕಾರೆ ನಾವು ಕಂಪ್ಲೇಂಟ್ ಕೊಟ್ರೆ ಹೈಕೋರ್ಟ್ ನ ಮುರಿದು ಆ ಏನೋ ವಿಶ್ವನಾಥ ಅವನ ಹುಡುಗರು ಪ್ರೊಟೆಸ್ಟ್ ಮಾಡ್ಸಿದ್ರೆ ನಾನ್ ಕಂಪ್ಲೇಂಟ್ ಕೊಟ್ರೆ ಡಿ ಸಿ ಪಿ ನಾರ್ತ್ ಈಸ್ಟ್ ಸಜೀತ್ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಆಗಿರ್ಬೋದು ಯಲಂಕಾ ಇನ್ಸ್ಪೆಕ್ಟ್ರು ಯಾರು ಐ ಆರ್ ಮಾಡಿಲ್ಲ ಕೇಳಿದ್ರೆ ಏನ್ ಹೇಳಿದ್ರು ಗೊತ್ತಾ ನಿಮ್ಗೆ ಆಶ್ಚರ್ಯ ಆಗ್ಬಿಡುತ್ತೆ ನೀವ್ ನೀವು ಕಿತ್ತಾಡೋದು ಏನ್ ಹೇಳಿದ್ರು ಗೊತ್ತಾ ವಿಶ್ವನಾಥ್ ಹೆಬ್ಬಾಳ ಎಂ ಎಲ್ ಹೆಬ್ಬಾಳ ಎಂ ಎಲ್ ಎ ಯಾರು ಬೈತಿ ಸುರೇಶ್ ಅವರು ಬೀಗರಂತೆ ಹಂಗಾಗಿ ಸರ್ ನಾವ್ ಮಾಡಲ್ಲ ಅಂದ್ರೆ ನಾವೇನ್ ಬಿಟ್ಟಿ ಬಿದ್ದಿದೀವ ಈ ಕರ್ನಾಟಕದಲ್ಲಿ ನಾವು ಬಿಟ್ಟು ನೀವು ಏನೋ ಏನೋ ಕೊಡಗಿನ ಒಂದು ಎಫ್ಐಆರ್ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಆಫೀಸ್ ಸೈಬರ್ ಅಲ್ಲಿ ಒಂದು ಎಫ್ಐಆರ್ ಬೆಳ್ತಂಡಿ ಲೋ ಒಂದು ಎಫ್ಐಆರ್ ಚಿಕ್ಕಬಳ್ಳಾಪುರ ನಾವು ಪುಕ್ಸಟ್ಟೆ ಬಿದ್ದಿದ್ದೀವಾ ನಾವು ಕೊಟ್ಟು ಕಂಪ್ಲೇಂಟ್ ಮೇಲೆ ಎಫ್ಐಆರ್ ಮಾಡಲ್ಲ ಇನ್ನು ಏನಕ್ಕೆ ಬೇಕು ವ್ಯವಸ್ಥೆ ಈ ಕಿತ್ತೋಗಿರೋ ವ್ಯವಸ್ಥೆ ಏನಕ್ಕೆ ಬೇಕು ವೈ ಶುಡ್ ವಿ ರಿಕ್ವೈರ್ ಸಿಸ್ಟಮ್ ಏನಕ್ಕೆ ಬೇಕು ಸಿಸ್ಟಮು ಏನಕ್ಕೆ ಬೇಕು ಸಿಸ್ಟಮು ಬೈತಿ ಸುರೇಶ್ ಏನೋ ಕಾಂಗ್ರೆಸ್ ಆ ಬಿಜೆಪಿ ವಿಶ್ವನಾಥ ಇಬ್ರು ಬೀಗರಂತೆ ಸೊ ಹಂಗಾಗಿ ಕಾಂಗ್ರೆಸ್ ಗೌರ್ಮೆಂಟ್ ಅಲ್ಲಿ ಪೊಲೀಸರು ಎಫ್ ಐ ಆರ್ ಹಾಕಲ್ಲಂತೆ ಯಾವ ಮಟ್ಟಕ್ಕೆ ಬಂದಿಂದಿದೆ ನೋಡ್ರಿ ಖಂಡಿತವಾಗಿ ಇವತ್ತಲ್ಲ ನಾಳೆ ನೇಪಾಳದ ಪರಿಸ್ಥಿತಿ ಭಾರತದಲ್ಲಿ ಕರ್ನಾಟಕದಲ್ಲಿ ಹಾಗೆ ಆಗುತ್ತೆ ದಟ್ ವಿಲ್ ಡೆಫಿನೆಟ್ಲಿ ಆಪನ್ ಆಗಬೇಕು ಬೇಕು ಯಾಕಂತಂದ್ರೆ ಸಾಮಾನ್ಯ ಜನ ಇವತ್ತು ಉಸಿರು ಕಟ್ತಾ ಇದೆ ಸಾಮಾನ್ಯ ಜನ ಜೀವನ ಮಾಡಕ್ ಆಗ್ತಾ ಇಲ್ಲ ನಮ್ಮಂತ ಧ್ವನಿ ಎತ್ತೋರು ಸಾರ್ವಜನಿಕರ ಧ್ವನಿ ಎತ್ತೋರ್ಗೆ ಸುಳ್ಳ ಐ ಡೋಂಟ್ ಕೇರ್ ನಾನ್ ಯಾವನೂ ಕೇರ್ ಮಾಡಲ್ಲ ಆದರೆ ಅವರು ಚಿನ್ನ ಮಾರ್ಕೊಂಡ್ರೆ ಅವನ ಮೇಲೆ ಎಫ್ಐಆರ್ ಆಗಲ್ಲ ಅವನು ಸೂರ್ಯನಗರ ಪೊಲೀಸ್ ಇನ್ಸ್ಪೆಕ್ಟರ್ ಮೇಲೆ ಐ ಆರ್ ಹಾಕಿ ಒದ್ದು ಹೊರಡ ಹಾಕ್ಬೇಕಾಗಿತ್ತು ಇದೇ ಡಿ ಕೆ ಶಿವಕುಮಾರ್ ಇದೇ ಡಿ ಕೆ ಶಿವಕುಮಾರ್ ಇವ್ನನ್ನ ಸೂರ್ಯನಗರ ಪೊಲೀಸ್ ಇನ್ಸ್ಪೆಕ್ಟರ್ ನ ಯಾವ ಕೆ ಕೆಜಿ ಚಿನ್ನನ ಎಂಟ್ರಿಗೆ ಒಡವೆ ಮಾಡ್ಕೊಟ್ನಾ ಒದ್ದು ಒಳಗಡೆ ಹಾಕಿದ್ರೆ ಉಪ ಮುಖ್ಯಮಂತ್ರಿ ಅಂತ ನಾನು ಒಪ್ಕೊಳ್ತಾ ಇದ್ದೆ ಇವ್ರ ಬಾಲ ಏನಿದ್ರು ಸಾಮಾನ್ಯ ಜನರ ಮೇಲೆ ಪೊಲೀಸ್ ಅವ್ರ ಮೇಲೆ ಹೇಳ ಪೊಲೀಸ್ ಅವ್ರ ಕಲೆಕ್ಷನ್ ನ ತಗೊಂಡೋಗಿ ಯಾರ್ ಬೇಕ ಅವ್ರಿಗೆ ಕೊಡ್ತಾರೆ ಪೋಸ್ಟಿಂಗ್ ಕಾಸು ಕೊಡ್ತಾರೆ ಅವರು ಲೂಟಿ ಮಾಡಲಿ ಅಂತಾನೆ ಸರ್ಕಾರಗಳು ಬಿಡೋದು ಅವನ್ ನೋಡಿ ಚೋ ಚಾಮರಾಜನಗರ ಚಾಮರಾಜಪೇಟೆ ಇನ್ಸ್ಪೆಕ್ಟರ್ ಮಂಜ ಎಲ್ಲ ಇದನ್ನೇನೋ ಏನೋ ಹುಡ್ಕಲ್ ಡ್ರಗ್ಗಳನ್ನ ಮಾರ್ತಾ ಇದ್ದಂತೆ ನಾವ್ ಹೇಳಿಲ್ಲ ಇದನ್ನ ತನಿಖೆ ನಲ್ಲಿ ಎ ಸಿ ಪಿ ಚಂದನ್ ಹೇಳಿರೋದು ಅವನು ಬರೀ ಸಸ್ಪೆಂಡ್ ಮಾಡೋರೇ ಯಾಕಪ್ಪ ಎಫ್ಐ ಆರ್ ಹಾಕಿ ಜೈಲಿಗೆ ಕಳಿಸಿಲ್ಲ ಎನ್ ಡಿ ಪಿ ಎಸ್ ಕೇಸಲ್ಲಿ ಎನ್ ಡಿ ಪಿ ಎಸ್ ಕೇಸಲ್ಲಿ ಡ್ರಗ್ ಟ್ರಾಫಿಕಿಂಗ್ ಅಲ್ಲಿ ಅವ್ನು ಮಂಜುನ್ನ ಇನ್ಸ್ಪೆಕ್ಟರ್ ಮಂಜುನ್ನ ಜೊತೇನೆ ಅನಂತ ಪೊಲೀಸ್ ಅವ್ರನ್ನ ಜೈಲಿಗೆ ಯಾಕೆ ಕಳಿಸಿಲ್ಲ ಯಾರು ಇವ್ರ ಏನೋ ಸ್ಪೆಷಲ್ ಕಾನೂನಲ್ಲಿ ಸ್ಪೆಷಲ್ ಏನ್ರಿ ಇವರು ಸ್ಪೆಷಲ್ ಆ ಬಾ ಮನೆ ಹತ್ರ ಬಾ ಎತ್ಕೊಂಡು ಎಫ್ಐಆರ್ ಎಫ್ಐಆರ್ ಎತ್ಕೊಂಡ್ ಬರ್ರಲ್ಲಿ ಬರ್ರ ಹೇಳ್ತೀನಿ ನಿಮ್ಗೆ ಸಾಮಾನ್ಯ ಜನ ಬಿಟ್ಟಿ ಬಿದ್ದಾರ ಬಿಟ್ಟಿ ಬಿದ್ದಿದಾರ ಯಾವ ಕಾನೂನಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಯಾವ ಕಾನೂನಲ್ಲಿ ಕೆಲಸ ಮಾಡ್ದ ಪೊಲೀಸ್ ಅವ್ರಿಗೆ ಭ್ರಷ್ಟ್ರಿಗೆ ಒಂದ್ ಕಾನೂನು ಧ್ವನಿ ಎತ್ತೋರಿಗೆ ಸಾಮಾನ್ಯ ಜನರಿಗೆ ಕೊಡೋಣ ಯಾವ ಯಾವ ಬುಕ್ ಎಲ್ಲಿ ಬರ್ದಿದ್ದೆ ಸಂವಿಧಾನದಲ್ಲಿ ಬರ್ದಿದ್ಯಾ ಪೊಲೀಸ್ ಅವರು ಕಲ್ತನ ಮಾಡಿದ್ರೆ ಒಂದ್ ಕೆಜಿ ಒಡವೆನ ಕದ್ದು ಹಾಕೊಂಡ್ರೆ ಅವ್ರ ಮೇಲೆ ಎಫ್ ಐ ಆರ್ ಹಾಕಂಗಿಲ್ಲ ಜೈಲಿಗೆ ಕಳ್ಸಂಗಿಲ್ಲ ಬರ್ದಿದ್ಯಾ ತೋರಿಸ್ರಿ ತೋರಿಸ್ರ ತೋರಿಸ್ರಿ ನೇಪಾಳದ ಪರಿಸ್ಥಿತಿ ಕರ್ನಾಟಕಕ್ಕೆ ಬಂದೇ ಬರುತ್ತೆ ಬರ್ದಿಟ್ಕೊಳ್ಳಿ ನಾನು ಬಿಡ್ಬಹುದು ಮೇಲೊಬ್ಬ ಇದನ್ನಲ್ಲ ಆ ನೇಪಾಳ ಏ ನಿಮ್ಮನ್ನ ಈ ಪೋ ಭ್ರಷ್ಟ ಪೊಲೀಸರಾಗಿರ್ಬೋದು ಭ್ರಷ್ಟ ಅಧಿಕಾರಿಗಳಾಗಿರ್ಬೋದು ಈ ಭ್ರಷ್ಟ ರಾಜಕಾರಣಿಗಳಾಗಿರ್ಬೋದು ಅಥವಾ ಕೋರ್ಟ್ ಆರ್ಡರ್ಗೆ ವಿರುದ್ಧವಾಗಿ ಉಚ್ಚಾಟ ಮಾಡಿದಂತ ಎಮ್ ಎಲ್ ಎ ವಿಶ್ವನಾಥ್ ಆಗಿರ್ಬೋದು ಆಮೇಲೆ ಏನು ಅಹ್ ಹೆಬ್ಬಾಳದ ಮಿನಿಸ್ಟರ್ ಮತ್ತೆ ಬೈಡ್ದಿ ಸುರೇಶ್ ಆಗಿರಬಹುದು ಒಂದಲ ಒಂದ್ ದಿವಸ ನೇಪಾಳದ ಪರಿಸ್ಥಿತಿ ಭಾರತಕ್ಕೆ ಬಂದೇ ಬರುತ್ತೆ ಬಂದೇ ಬರುತ್ತೆ ನೀವುಗಳು ಮಾಡ್ತಾ ಇರೋಂತ ಅನ್ಯಾಯ ಅಕ್ರಮ ಭ್ರಷ್ಟಾಚಾರ ಲೂಟಿ ಡಕಾಯತನ ದರೋಡೆ ಇದಕ್ಕೆಲ್ಲ ಒಂದು ಅಂತ್ಯ ಇದ್ದೇ ಇದೆ ನೀವು ಯಾರು ಉದ್ಧಾರ ಆಗಲ್ರಲ್ಲಿ ನೀವು ಈ ಕಾಂಗ್ರೆಸ್ ಬಿಜೆಪಿ ಜೆ ಡಿ ಎಸ್ ಎಲ್ಲರೂ ಮೂರೂ ಪಾರ್ಟಿಯವರು ಕೂಡ ನೀವು ಭ್ರಷ್ಟಾಚಾರದಲ್ಲಿ ಮುಳುಗೋಗಿದಿರ ಅದ್ರಲ್ಲಿ ಯಾವುದೇ ಎರಡನೇ ಮಾತೇ ಇಲ್ಲ ಅಧಿಕಾರಿಗಳತ್ರ ಲೂಟಿ ಮಾಡಿಸ್ತೀರಾ ನೀವೆಲ್ಲ ಅವ್ರಿಗೆ ಪೋಸ್ಟಿಂಗ್ ಕಾಸಿಸ್ಕೊಂತೀರ ಅವ್ರನ್ನ ಅವ್ರ ಏನಾದ್ರು ತಪ್ಪು ಮಾಡಿದ್ರೆ ದುಡ್ಡಿಸ್ಕೊಂಡು ಅವ್ರನ್ನ ಕೈ ಬಿಡ್ತೀರಾ ಸೂರ್ಯನಗರ ಪೊಲೀಸ್ ಇನ್ಸ್ಪೆಕ್ಟರ್ನ ಯಾಕಪ್ಪ ಅರೆಸ್ಟ್ ಮಾಡಿಲ್ಲ ಡೂ ಯು ಎನಿ ಎಕ್ಸ್ಪ್ಲನೇಷನ್ ನಿಮ್ಮ ಹತ್ರ ಎಕ್ಸ್ಪ್ಲನೇಷನ್ ಇದೆಯಾ ಇದ್ಯನ್ರೋ ಮಾತಾಡ್ರಿ ಅಲ್ಲಿ ಸೆಷನ್ ಅಲ್ಲಿ ನಾನು ಮಾತಾಡಿದ್ದಕ್ಕೆ ಇಪ್ಪತ್ತಾರು ಮಾತು ಮಾತಾಡಿದ್ರಲ್ಲ ಓಮ್ ಮಿನಿಸ್ಟ್ರು ರೇ ಓಮ್ ಮಿನಿಸ್ಟರ್ ಯಾಕ್ರೆ ಸೂರ್ಯನಗರ ಇನ್ಸ್ಪೆಕ್ಟರ್ ನ ಸಸ್ಪೆಂಡ್ ಸಸ್ಪೆಂಡ್ ಮಾಡಿ ಎಫ್ ಐ ಆರ್ ಮಾಡಿ ಜೈಲ ಕಲಿಸಿಲ್ಲ ಚಾಮರಾಜನಗರದ ಇನ್ಸ್ಪೆಕ್ಟರ್ ಮಂಜಾ ಆಮೇಲೆ ಜೆ ಜೆ ನಗರ ಎರಡು ಪೊಲೀಸವರು ಹನ್ನೊಂದು ಜನ ಪೊಲೀಸ್ ಅವರು ಮಂಜಾ ಅವನ ಮೇಲೆ ಎನ್ ಡಿ ಪಿ ಎಸ್ ಡ್ರಗ್ ಕೇಸ್ ಹಾಕಿ ಯಾಕೆ ಜೈಲ ಕಲಸಿಲ್ಲ ಕೊಡಗೇಲೆ ಇನ್ಸ್ಪೆಕ್ಟರ್ ಎಲ್ಲಾ ಟಿವಿ ಚಾನೆಲ್ ಅಲ್ಲೂ ಬರ್ತಾ ಇದೆ ಕೊಡಗೇಲೆ ಇನ್ಸ್ಪೆಕ್ಟರ್ ಹೇಳ್ದ ನನ್ಗೆ ಹೋಮ್ ಮಿನಿಸ್ಟರ್ ಡಿ ಕೆ ಶಿವಕುಮಾರ್ ಪರಿಚಯ ಅಂತ ಹೇಳ್ದ ಮಂಡ್ಯದ ಅಂತಂದ ಗೊತ್ತಿಲ್ಲ ನನ್ಗೆ ಯಾವ ಜಾತಿ ಅಂತ ಬಟ್ ನನ್ಗೆ ಅನ್ಸುತ್ತೆ ಡಿಕೆ ಶಿವಕುಮಾರ್ ಆಶೀರ್ವಾದ ಇರೋದ್ರಿಂದ ಈ ಮುತ್ತೂರಾಜು ಕೊಡಗೇಳಿ ರೇ ಸಿಮಂತ್ ಕುಮಾರ್ ಸಿಂಗ್ ನೀವು ಪೊಲೀಸ್ ಕಮಿಷನರ್ ಆಗಿ ಬೆಂಗಳೂರು ಕರ್ನಾಟಕ ಡಿಜಿಪಿ ಆಗಿ ಇಷ್ಟೊಂದು ಇಂಡಿಸಿಪ್ಲೀನ್ ಕಮಿಷನ್ ಒಮಿಷನ್ ಕ್ರೈಮು ಕಳ್ಳತನ ದರೋಡೆ ಪೊಲೀಸ್ ಅವರು ಮಾಡ್ತಾ ಇದಾರಲ್ಲ ನೀವು ಕಣ್ಣು ಮುಚ್ಚಿಕೊಂಡು ಹೆಂಗಾದ ಆಗಳಿತ ಮಾಡ್ತಾ ಇದ್ದೀರಾ ವಿ ವಾಂಟ್ ಎನ್ ಎಕ್ಸ್ಪ್ಲನೇಷನ್ ಸರ್ವನಾಶ ಆಗಿ ಹೋಗಿ ಇನ್ನು ಏನು ಹೇಳಕ್ಕಾಗಲ್ಲ ಒಂದಂತೂ ನಿಜ ಇಂದಲ್ಲ ನಾಳೆ ನೇಪಾಳದ ಪರಿಸ್ಥಿತಿ ಭಾರತಕ್ಕೆ ಬಂದೇ ಬರುತ್ತೆ ಲೈ ನಿಮ್ಮನ್ನ ಇಟ್ಟಾಡ್ಸ್ಕೊಂಡು ಜನ ಹೊಡೆದಿಲ್ಲ ಅದು ಅಧಿಕಾರಿಗಳಾಗಿರ್ಬೋದು ಭ್ರಷ್ಟ ಪೊಲೀಸರಾಗಿರ್ಬೋದು ಅಥವಾ ಭ್ರಷ್ಟ ರಾಜಕಾರಣಿಗಳಾಗಿರ್ಬೋದು ನಿಮ್ಮನ್ನ ಇಟ್ಟಾಡ್ಸ್ಕೊಂಡು ಜನ ಹೊಡೆದೇ ಹೊಡಿತಾರೆ ನಾನ್ ಕಣ್ಣಾರ ನೋಡೇ ನೋಡ್ತೀನಿ ದ ಡೇ ಇಸ್ ನಾಟ್ ಫಾರ್ ದ ಕರ್ನಾಟಕ ಅಂಡ್ ಇಂಡಿಯಾ ವಿಲ್ ವಿಟ್ನೆಸ್ ಸಿಮಿಲರ್ ಟು ದ ಸಿಚುಯೇಷನ್ ಆಫ್ ನೇಪಾಳ್ ಅಂದ ಡೇ ಇಸ್ ನಾಟ್ ಫಾರ್ ಯು ವಿಲ್ ಕರ್ಸ್ ಕರ್ ನೀವು ಶಾಪ್ ಹಾಕೊಂತೀರ ಕಣ ಲೈ ನಿಮ್ಮ ಯೋಗ್ಯತೆ ನಿಮ್ಮ ಯೋಗ್ಯತೆ ಕಳ್ಳರು ದರೋಡೆ ಕೋರ್ ಪೊಲೀಸ್ ಯೂನಿಫಾರ್ಮ್ ಹಾಕೊಂಡು ಏನೋ ಕಳ್ಳನ ಹತ್ರ ಕದ್ದಿರೋ ಚಿನ್ನ ನಾವು ಒಡವೆ ಮಾಡಿಸ್ಕೊಡ್ತೀವೋ ಸೂರ್ಯನಗರ ಇನ್ಸ್ಪೆಕ್ಟರ್ ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನಿಲ್ವೇನೋ ಚಾಮರಾಜನಗರದ ಮಂಜಣ್ಣ ಅಂತ ನಿನಗೆ ಮಂಜ ಪ್ಲಸ್ ಅಣ್ಣ ಬೇರೆನಾ ಲೇ ಮಂಜ ಇನ್ಸ್ಪೆಕ್ಟರ್ ಮಂಜ ನಿನಗೆ ನಾಚಿಕೆ ಮಾನ ಮರದ್ ಆ ಟೈಡಲ್ ಟ್ಯಾಬ್ಲೆಟ್ ಗಳನ್ನ ಯುವ ಜನತೆಗೆ ಮಾರಾಟ ಮಾಡಕ್ ಬಿಟ್ಟಿದ್ಯಾ ಅವ್ರುಗಳು ಡ್ರಗ್ ಕುಡ್ದು ಹೆಣ್ಮಕ್ಳನ್ನ ಮೊಲಸ್ಟೇಷನ್ ಮಾಡೋದು ಹೆಣ್ಮಕ್ಳನ್ನ ರೇಪ್ ಮಾಡೋದು ಕಲ್ತನ ಮಾಡೋದು ಕ್ರೈಮ್ ಮಾಡೋದು ಮಾಡ್ತಾ ಅವ್ರಲ್ಲ ನಿಮಗೆ ನಾಚಿಕೆ ಮಾನವ ಮರೆಯೋದಿಲ್ಲ ಹನ್ನೊಂದು ಅವ್ರಿಗೆ ನಾಚಿಕೆ ಮಾನವ ಇಲ್ವಾ ಇಲ್ಲ ಬಿಡು ನೀವು ನಾಚಿಕೆ ಇಲ್ದಿದ ಈ ಬಾಳನ್ನ ಬಾಳ್ತಾ ಇರೋದು ವಿ ಆರ್ ವೆರಿ ಸಾರಿ ಟು ಸೇ ದೊ ಇಂಡಿಯಾ ಇಸ್ ಗೋಯಿಂಗ್ ಥ್ರೂ ಎ ಸಿಮಿಲರ್ ಟು ಎಮರ್ಜೆನ್ಸಿ ಕರ್ನಾಟಕದಲ್ಲಿ ಎಮರ್ಜೆನ್ಸಿ ಸಿಚುವೇಶನ್ ಇದೆ ಬಟ್ ಆದ್ರೆ ಡಿಕ್ಲೇರ್ ಆಗಿಲ್ಲ ಈ ಭ್ರಷ್ಟ ಪೊಲೀಸರು ಇವನು ಮುತ್ತುರಾಜು ರಾಜು ನನ್ನ ನಾನು ಹೇಳ್ದೆ ನನ್ನ ಕೇಸಲ್ಲಿ ಯಾವ್ದೋ ಅದ್ ಯಾವ್ದೋ ಲೆಸ್ ದನ್ ಲೆಸ್ ದಾನ್ ಸೆವೆನ್ ಇಯರ್ಸ್ ಕೇಸ್ ರೀ ಅದು ವಾರಂಟು ಇಲ್ಲ ಇವನು ಹೋಗಿ ಸರ್ಚ್ ವಾರಂಟ್ ಎತ್ಕೊಂಡ್ಬಂದು ಬಂದು ನನ್ಗೆ ಯಾರ ಹೇಳಿದ್ರು ಇವ್ನು ಡಿಗೇಶ್ ಕುಮಾರ್ ಶಿಷ್ಯ ಅಂತೆ ಇಷ್ಟೊಂದು ನಿಗರಾಡ್ತಾನೆ ಅಂತಂದ್ರು ಅಲ್ರಿ ಪೊಲೀಸವರು ರಿಯಲ್ ಎಸ್ಟೇಟ್ ಅಲ್ಲಿ ಯಾರಾದ್ರೂ ಇನ್ವಾಲ್ವ್ಮೆಂಟ್ ಆಗ್ತಾರ ಸಿವಿಲ್ ಅಲ್ಲಿ ಇನ್ವಾಲ್ವ್ಮೆಂಟ್ ಆಗ್ತಾರ ಸಿವಿಲ್ ಡಿಸ್ಪ್ಯೂಟ್ಗೆ ಒಂದು ಎಫ್ ಐ ಆರ್ ಹಾಕಿ ಅವನನ್ ಕಸ್ಟಡಿ ತಗೊಂಡು ಅವನನ್ನ ಕೊಂಡ್ರಿಸ್ಕೊಂಡು ಸೈಟ್ ಬರ್ಕೊಟ್ರೆ ಬಿಡ್ತೀನಿ ಅಂತಂದ್ರೆ ಇವನಪ್ಪ ಡಕಾಯ್ತ ಅಲ್ವ ಇವನು ಮುತ್ತುರಾಜ ಇವನು ಇಲ್ಲಿಗೆ ಬರಕ್ ಮುಂಚೆ ಅಮೃತಹಳ್ಳಿನಲ್ಲಿ ಸಬ್ಇನ್ಸ್ಪೆಕ್ಟರ್ ಕೆಲಸ ಮಾಡೋಣ ಜಾಲದಲ್ಲಿ ಟ್ರಾಫಿಕ್ ಇನ್ಸ್ಪೆಕ್ಟರ್ ಕೆಲಸ ಮಾಡೋನೆ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಲ್ಲೂ ಕೆಲಸ ಮಾಡೋಣ ಇಂಥ ಡಕಾಯತ್ ಮನಸ್ಥಿತಿ ಇರುವಂತ ಪೊಲೀಸವ್ರನ್ನ ಡಿಪಾರ್ಟ್ಮೆಂಟ್ ಅಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಬಿಟ್ಟು ಲೂಟಿ ಮಾಡಿಸ್ತಾ ಇದೆಯಲ್ಲ ನಿಮ್ಗೆ ಮಾನವೀಯತೆ ಇದೆಯಾ ಓಮ್ ಮಿನಿಸ್ಟರ್ ಏನ್ ಮಾಡ್ತಾ ಇದೀಯಾ ಮಿಸ್ಟರ್ ಓಮ್ ಮಿನಿಸ್ಟರ್ ಪರಮೇಶ್ವರ್ ಏನ್ರಿ ಮಾಡ್ತಾ ಇದ್ದೀರಾ ಬೆಂಗಳೂರಲ್ಲಿ ಪೊಲೀಸವ್ರನ್ನ ಭ್ರಷ್ಟ ಪೊಲೀಸ್ ಅವ್ರನ್ನ ಲೂಟಿ ಮಾಡಕ್ಕೆ ಬಿಟ್ಟು ಒಬ್ಬ ಡ್ರಗ್ ದಂಧೆ ಮಾಡ್ತಾನೆ ಚಾಮರಾಜಪೇಟೆಯವನು ಇನ್ನೊಬ್ಬ ಸೂರ್ಯನಗರದವನು ಸೂರ್ಯನಗರದ ಕಲ್ತನ ಮಾಡಿದ್ ಚಿನ್ನ ಎಂಟ್ರಿಗೆ ಒಡವೆ ಮಾಡಿಸ್ಕೊಡ್ತಾನೆ ಕೊಡಗೇಲಿ ಇನ್ಸ್ಪೆಕ್ಟರ್ ಮುತ್ತುರಾಜು ಆ ಏನು ಸಿವಿಲ್ ಎಫ್ ಎಫ್ಐಆರ್ ಹಾಕಿ ಕಸ್ಟಡಿ ತಗೊಂಡು ಸೈಟ್ ಬಡ್ಕೊಡುವಂತ ಡಕಾಯಿತ ಕೆಲಸ ಮಾಡ್ತಾನೆ ನೋಡ್ಕೊಂಡು ಹಾಲ್ ಕುಡಿದು ಮಲ್ಕೊಳ್ರಿ ಹೋಮ್ ಮಿನಿಸ್ಟರ್ ಿಸ್ ಇಸ್ ಅನ್ಫಿಟ್ ಗವರ್ಮೆಂಟ್ ಡಿಸ್ಕಸ್ ಅಂತ ಹೇಳುತ್ತಾ ನಮಗೆ ಹೊಟ್ಟೆ ಉರಿಯುತ್ತೆ ಈ ಸ್ವತಂತ್ರ ಬರ್ಲಿಕ್ಕೆ ಅಂತ ಜನ ಪ್ರಾಣ ಕೊಟ್ಟಿದ್ದಾರೆ ಮಾನ ಕೊಟ್ಟಿದ್ದಾರೆ ನೇಣಾಕ್ಸ್ಕೊಂಡಿದ್ದಾರೆ ಈ ಭ್ರಷ್ಟ ವ್ಯವಸ್ಥೆಯನ್ನು ನೋಡಕ್ಕೆ ನಾವು ಬ್ರಿಟಿಷರಿಂದ ಸ್ವತಂತ್ರ ಪಡ್ಕೊಬೇಕಾಗಿತ್ತ ಎಲ್ಲಿಗೆ ಬಂತು ಯಾರಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ ದರಿದ್ರ ನನ್ನ ಮಕ್ಕಳ